ನಮ್ಮ ಉತ್ತರ ಕನ್ನಡ ಜಿಲ್ಲೆ 11 ತಾಲೂಕುಗಳ ಸುಂದರ ನಾಡು. ಅರಣ್ಯ, ನದಿ, ಪರ್ವತ, ಸಮುದ್ರ ಎಲ್ಲವನ್ನ ಒಳಗೊಂಡಿರುವ ಭೂಲೋಕದ ಸ್ವರ್ಗ. ನಮ್ಮ ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಅರಣ್ಯವನ್ನು ಒಳಗೊಂಡಿರುವ ಜಿಲ್ಲೆ ಎಂಬುದು ನಮಗೆ ಹೆಮ್ಮೆಯ ವಿಷಯ. ಈ ನಮ್ಮ ಜಿಲ್ಲೆಯು ನಮ್ಮ ರಾಜ್ಯದ ಅಭಿವೃದ್ಧಿಗಾಗಿ ಇಲ್ಲಿಯವರೆಗೂ ಅನೇಕ ತ್ಯಾಗಗಳನ್ನು ಮಾಡಿದೆ. 1980ರ supa dam, dandeli ಯ ಪೇಪರ್ ಮಿಲ್, ಕೈಗಾ ಅಣುವಿದ್ಯುತ್ ಸ್ಥಾವರ, yellapur, karwar, ankola ಭಾಗದಲ್ಲಿ ಭಾರೀ ಗಣಿಗಾರಿಕೆಗೆ ಅವಕಾಶ, ಕಾರವಾರದ ನೌಕಾತಾಣ, 2002ರ gerusoppa dam, ಇವುಗಳೆಲ್ಲದರ ಪ್ರಯೋಜನ ಇಡೀ ರಾಜ್ಯಕ್ಕೆ ಆದರೂ ಅವುಗಳ ಪರಿಣಾಮವನ್ನು ಹತ್ತಿರದಿಂದ ಅನುಭವಿಸಿದವರು ಇಲ್ಲಿಯ ಜನರು. ಕೈಗಾ ಅಣುಸ್ಥಾವರದಂಥ ಯೋಜನೆಗೆ ಸ್ಥಳ ಕೊಟ್ಟು ಬಾಂಬನ್ನು ಜೇಬಲ್ಲಿಟ್ಕೊಂಡಿರೋ ಹಾಗೆ ಭಯದಲ್ಲಿ ಬದುಕ್ತಾ ಇರೋರು ಇಲ್ಲಿಯ ಜನರು. ಇಷ್ಟು ತ್ಯಾಗ ಮಾಡಿದ ಜಿಲ್ಲೆಗೆ ಇಲ್ಲಿಯವರೆಗೂ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸೌಕರ್ಯ ಇಲ್ಲದೆ ಇರೋದು ವಿಪರ್ಯಾಸ. ಇವುಗಳೆಲ್ಲದರ ನಡುವೆ ಮತ್ತೊಂದು ಹೊಸ ಯೋಜನೆಗೆ ಉತ್ತರ ಕನ್ನಡವನ್ನು ಬಳಸ್ಕೊಳ್ಳೋದಕ್ಕೆ ಹುನ್ನಾರ ನಡೀತಾ ಇದೆ. ಅದುವೇ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಈ ಯೋಜನೆಯಲ್ಲಿ ಎರಡು ಡ್ಯಾಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಒಂದು gerusoppa dam, ಇನ್ನೊಂದು ತಲಕಳಲೆ ಡ್ಯಾಮ್. ಇದರಲ್ಲಿ ಎರಡು ಹಂತ ಇದೆ. ಮೊದಲನೇ ಹಂತ ಪಂಪಿಂಗ್ ಹಂತ. ಕಡಿಮೆ ವಿದ್ಯುತ್ ಬೇಡಿಕೆ ಇರುವ ಸಮಯದಲ್ಲಿ ಗೇರುಸೊಪ್ಪ ಗ್ರಿಡ್ನಿಂದ ಹೆಚ್ಚುವರಿ ವಿದ್ಯುತ್ ಉಪಯೋಗಿಸಿ ರಿವರ್ಸಿಬಲ್ ಪಂಪ್ ಟರ್ಬೈನನ್ನು ಚಾಲನೆ ಮಾಡ್ತಾರೆ. ಆಗ ಕೆಳಗಿನ ಡ್ಯಾಮ್ ಗೇರುಸೊಪ್ಪದಿಂದ ಮೇಲಿನ ಡ್ಯಾಮ್ ತಲಕಳಲೆಗೆ ನೀರು ಸರಬರಾಜಾಗುತ್ತೆ. ನೀರು ಮೇಲಿನ ಜಲಾಶಯದಲ್ಲಿ ಸಂಗ್ರಹವಾಗುತ್ತೆ. ಎರಡನೇ ಹಂತ ಡಿಸ್ಚಾರ್ಜ್ ಹಂತ. ಹೆಚ್ಚು ವಿದ್ಯುತ್ ಬೇಡಿಕೆ ಇರುವ ಸಮಯದಲ್ಲಿ ಮೇಲಿನ ಜಲಾಶಯದಿಂದ ನೀರನ್ನು ಬಿಡುಗಡೆ ಮಾಡ್ತಾರೆ. ಭಾರೀ ಲೋಹದ ಸುರಂಗಗಳ ಮೂಲಕ ನೀರನ್ನು ಕೆಳಹರಿಸ್ತಾರೆ. ಈ ವೇಗವಾಗಿ ಹರಿಯುವ ನೀರಿನಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ. ಇನ್ನು ಇದರಿಂದ ಇಲ್ಲಿಯ ಪರಿಸರದ ಮೇಲೆ ಆಗುವಂತಹ ದುಷ್ಪರಿಣಾಮ. ಈ ಯೋಜನೆಗೆ ಸರಿಸುಮಾರು 50 ಹೆಕ್ಟೇರ್ಗಿಂತ ಹೆಚ್ಚಿನ ಅರಣ್ಯ ಭೂಮಿಯನ್ನು ಬಳಸಬೇಕಾಗತ್ತೆ. ಅರಣ್ಯ ನಾಶದ ಜೊತೆಗೆ ಸೂಕ್ಷ್ಮ ಪರಿಸರದ ವ್ಯವಸ್ಥೆಗೂ ತೀವ್ರ ಹಾನಿಯಾಗುವ ಸಾಧ್ಯತೆ ಇದೆ ಮತ್ತು ಸಿಂಗಳಿಕಂತಹ ಅಳಿವಿನಂಚಲಿರುವ ಜೀವ ಪ್ರಭೇದ ಕೂಡ ತೀವ್ರ ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಈ ಯೋಜನೆಗೆ ಬೃಹತ್ ಸುರಂಗಗಳ ಅವಶ್ಯಕತೆ ಇದೆ. ಇದು ಪಶ್ಚಿಮ ಘಟ್ಟಗಳ ಗುಡ್ಡಗಾಡು ಪ್ರದೇಶದ ಭೂಕುಸಿತದ ಅಪಾಯವನ್ನು ಹೆಚ್ಚಿಸಬಹುದು. ಹಿಂದಿನ ವರ್ಷ ankola ದಲ್ಲಿ ನಡೆದ ಘಟನೆ ನಿಮಗೆಲ್ಲರಿಗೂ ನೆನಪಿರಬಹುದು. ಮತ್ತು ಇದು ಜಲಚಕ್ರದ ಮೇಲೆ ನೇರ ಪರಿಣಾಮ ಬೀರುತ್ತೆ. ಈ ಯೋಜನೆಯಿಂದ ಕರಾವಳಿ ಪ್ರದೇಶದಲ್ಲಿ ಸಿಹಿ ನೀರಿನ ಲಭ್ಯತೆ ಕಡಿಮೆಯಾಗುವ ಸಾಧ್ಯತೆ ಇದೆ. ತೋಟಗಾರಿಕೆಯನ್ನೇ ನಂಬಿರುವ ಇಲ್ಲಿಯ ಜನರಿಗೆ ಇದು ಬಹುದೊಡ್ಡ ಹೊಡೆತ ಆಗಬಹುದು. ಇನ್ನು ಈ ಯೋಜನೆಯಿಂದ ಬಹಳಷ್ಟು ಜನ ತಮ್ಮ ಸ್ವಂತ ಜಾಗವನ್ನು ಕಳೆದುಕೊಳ್ಳುವ ಭೀತಿ ಇದೆ.
ಇಷ್ಟೆಲ್ಲ ದುಷ್ಪರಿಣಾಮ ಇರುವ ಈ ಯೋಜನೆ ನಮ್ಮ ಜಿಲ್ಲೆಗೆ ಬೇಡ ಅನ್ನೋದು ಉತ್ತರ ಕನ್ನಡಿಗರ ವಾದ. ಸಹೃದಯಿ ಉತ್ತರ ಕನ್ನಡಿಗರ ಆರೋಗ್ಯ ಕಾಪಾಡಲು ಒಂದೇ ಒಂದು ಸುಸಜ್ಜಿತ ಆಸ್ಪತ್ರೆ ಕಟ್ಟದೇ ಇದ್ರೂ ಇಲ್ಲಿನವರ ಜೀವನವನ್ನು, ಆರೋಗ್ಯವನ್ನು ಕಷ್ಟಕ್ಕೆ ತಳ್ಳುವಂತಹ ಇಂತಹ ಯೋಜನೆಯನ್ನು ತರ್ತಾ ಇರೋದು ನಿಜಕ್ಕೂ ದುಃಖಕರ. ಸಂಪತ್ಭರಿತವಾದ ನಮ್ಮ ಜಿಲ್ಲೆಗೆ ಕೊಡಲಿ ಪೆಟ್ಟು ಕೊಡುವಂತಹ ಇಂತಹ ಯೋಜನೆಯನ್ನು ನಾವೆಲ್ಲರೂ ಒಟ್ಟಾಗಿ ವಿರೋಧಿಸೋಣ.